ಅಲ್ಲ, ಒಂದು ರಾಷ್ಟ್ರೀಕೃತ ಬ್ಯಾಂಕಲ್ಲಿನೇ ಈ ಥರ ಫ್ರಾಡ್ ಆಗ್ತಾ ಇದೆ ಅಂದರೆ, ಈ ಥರದ್ದು ಸ್ಕ್ಯಾಮ್ ಆಗ್ತಾ ಇದೆ ಅಂದರೆ ಇನ್ನು ಯಾವ ಬ್ಯಾಂಕ್ಗಳನ್ನು ನಂಬೋದು ಅಂತ?
ಇವಾಗ ಪ್ರಶ್ನೆ ಅದಲ್ಲ ಸರ್, ಇವಾಗ ಏನು ಮುಂದೆ ಏನು ಮಾಡ್ಬೇಕನ್ನೋ ಪ್ರಶ್ನೆದಲ್ಲಿ ಉದ್ಭವವಾಗಿ ನಿಂತಿದ್ದೀವಿ ಸರ್. ಇವಾಗ ಅವನು ಬರಬೇಕು, ಮಿಸ್ಟರ್ ಅವನು ಬರಬೇಕು, ರಘು ಅಂತ ಸರ್.
ಏನು ಅವ್ರ ಹೆಸರು? ಏನವರು ಬ್ಯಾಂಕ್, ಕೆನರಾ ಬ್ಯಾಂಕಲ್ಲಿ ಏನವ್ರದ್ದು?
Canara Bank ನನಗೆ ಅಸಿಸ್ಟೆಂಟ್ ಮ್ಯಾನೇಜರು ಅಂತ ಹೇಳಿದರು, ಬಟ್ ಅದು ಸೀನಿಯರ್ ಮ್ಯಾನೇಜರು. ಇದು ಆಗಿದ್ದು 10ನೇ ತಾರೀಕು ಸರ್. 13ನೇ ತಾರೀಕು ನಾನು ಮೆಸೇಜ್ ಹಾಕಿದ್ದೀನಿ ಸರ್ ಅವ್ರಿಗೆ.
ಹಾಂ ಹಾಂ
ಅವರು ಗ್ಯಾರಂಟಿ ಬಂದು ನಾನು ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ ಅಂದರು.
ಹಾಂ
ನಾನು ಏನೇ ಮಾಡಿದ್ರು, ಆಮೇಲೆ ಏನೇ ಮೆಸೇಜ್ ಹಾಕಿದ್ರು, ಏನೇ ಫೋನ್ ಮಾಡಿದ್ರು ಏನೂ ಇಲ್ಲ ಸರ್, ಕಾಂಟ್ಯಾಕ್ಟೇ ಇಲ್ಲ ಸರ್.
ಹ್ಞೂ ಈಗ ಅಬ್ಸ್ಕಂಡ್ ಆಗಿದ್ದಾರೆ ಅವರು, ಸಿಗ್ತಿಲ್ಲ.
ಸರ್ ಸಿಗ್ತಾ ಇಲ್ಲ ಸರ್, ಎಲ್ಲಿ ಸಿಗ್ತಾ ಇಲ್ಲ ಸರ್. ಬ್ಯಾಂಕಲ್ಲಿ ನಮ್ಮ ಅಕೌಂಟ್ ಫ್ರೀಸ್ ಮಾಡಿಟ್ಟಿದ್ದಾರೆ ಸರ್.
ನಿಮ್ಮ ಅಕೌಂಟ್ ಫ್ರೀಸ್ ಮಾಡಿದ್ದಾರಾ? ನೀವು ಏನು ಮಾಡಿದ್ರಿ ಅಂತ ಫ್ರೀಸ್ ಮಾಡಿದ್ದಾರೆ
ಹೌದು ಸರ್. ಸರ್ ನಂದು ನಮ್ಮ ತಾಯ್ದು ಇಬ್ಬರದು ಫ್ರೀಸ್ ಮಾಡಿ ಇಟ್ಟಿದ್ದಾರೆ. ಏನಂದರೆ ಟ್ರಾನ್ಸಾಕ್ಷನ್ ಆಗಿದೆ ಅಂತ. ಮೋಸ್ಟ್ಲಿ ಅವ್ನು ಏನು ಮಾಡಿದ್ದಾನೆ ಅಂದರೆ ಅಮೌಂಟ್ ತೊಗೊಂಡು ಸ್ವಲ್ಪ ಅಮೌಂಟ್ ಬಿಟ್ಟು ಪ್ಲ್ಯಾನಾಗಿ ಬಿಟ್ಬಿಟ್ಟಿದ್ದಾನೆ ಸರ್. ಅವನೇನು ನನ್ನ ದುಡ್ಡು ಕೊಟ್ಟಿದ್ದಾನೆ ಅಂತ ಅಂದ್ಕೊಂಡು ನಾನು ತೊಗೊಂಡಿದ್ದೀನಿ. ಅದು ನೋಡಿದ್ರೆ ನನ್ನ ದುಡ್ಡಲ್ಲ ಅದು, ಇವನು ಮೋಸ ಮಾಡಿದ್ದಾನೆ. ನಂತರ ಎಷ್ಟು ಜನಕ್ಕೆ ಮಾಡಿದ್ದಾನೋ ನನಗೆ ಗೊತ್ತಿಲ್ಲ ಸರ್.
ಸರ್? ಈಗ ಇನ್ನೊಂದು ವಿಚಾರ, ಈಗ 32 ಲಕ್ಷ Gold Loan ಆಗಿದೆಯಲ್ಲ ನಿಮ್ಮ ಅಕೌಂಟಲ್ಲಿ, ಗೋಲ್ಡು ಇಲ್ವಾ ಅಲ್ಲಿ?
ಸರ್ ನಾನು ಇಟ್ಟಿಲ್ಲ ಸರ್, ನಾನು ಇಟ್ಟಿಲ್ಲ ಸರ್.
ನೀವು ಗೋಲ್ಡ್ ಇಟ್ಟಿಲ್ಲ, ಆದರೆ Gold Loan ಜನರೇಟ್ ಆಗಿದೆ, ಆದರೆ ಗೋಲ್ಡು ಇಲ್ಲ ಅಲ್ಲಿ.
ಜನ್ರೇಟ್ ಆಗಿದೆ ಸರ್.
ಈಗ ಹಾಗಾದರೆ 32 ಲಕ್ಷ ನೀವು ಕಟ್ಟಿದರೆ ನಿಮ್ಗೆ ಅಲ್ಲಿ ಎಷ್ಟು ವ್ಯಾಲ್ಯೂ ಇದು ಗೋಲ್ಡ್ ಇದೆ ಅದು ಇಲ್ಲಿ ಗೊತ್ತಿಲ್ಲ.
ಇಲ್ಲ ಸರ್. ಸರ್ ನನಗೆ ಗೊತ್ತಿಲ್ಲ ಸರ್. ನಾನು ನಂದಾಗಿದ್ರೆ ಎಸ್ ಅಂತ ಹೇಳ್ತೀನಿ, ನಂದಲ್ಲ ಸರ್ ಅದು.
ಓಕೆ, ನೀವು ಮಾಡ್ದೇ Gold Loan ಆಗಿದೆ.
ಹೌದು ಸರ್, ಹೌದು ಹೌದು
ಅಪ್ರಾಕ್ಸ್ ಎಷ್ಟು ಜನಕ್ಕೆ ಈ ಥರ Gold Loan ಆಗಿದೆ?
ಸರ್. ನನಗೂ ಒಬ್ರು 20 ಅಂತಾರೆ, ಒಬ್ರು 40 ಅಂತಾರೆ, ಒಬ್ರು 60 ಅಂತಾರೆ. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಸರ್. ನಿಮಗೆ ನನ್ನ ನಂಬರ್ ಹೆಂಗೆ ಸಿಕ್ತೋ ಗೊತ್ತಿಲ್ಲ, ಬಟ್ ಈ ಥರ ತುಂಬ ಜನಕ್ಕಾಗಿದೆ ಸರ್.
ಈಗ ನಿಮ್ಗೆ 32 ಲಕ್ಷ ಆಗಿದೆ ಈ ಥರ ಸ್ಕ್ಯಾಮು.
ಹೌದು ಸರ್, ಹೌದು
ಏನು ಹೇಳ್ತೀರಿ ನೀವು ಹಾಗಾದ್ರೆ ಈಗ?
ಸರ್. ಇವಾಗ ಒಂದು ನಾನು XYZ ಆದೆ ಅಂದರೆ ಇನ್ಶೂರೆನ್ಸ್ ಅಮೌಂಟ್ ಹೋಗುತ್ತೆ ಸರ್ ಬ್ಯಾಂಕ್ಗೆ. ನಾನು ಯಾರಿಗೂ ಹೆದರ್ಸಕ್ಕೆ ಹೇಳ್ತಾ ಇಲ್ಲ ಸರ್.
XYZ ಅಂದರೆ ಏನು ಅರ್ಥ?
ನನ್ನ ಮನಸ್ಸು ಪರಿಸ್ಥಿತಿನೇ ಬೇರೆ ಥರ ಇದೆ ಸರ್. ಆ ಬ್ಯಾಂಕಿಗೆ ಬ್ಯಾಂಕ್ ಅಮೌಂಟ್ ಹೋಗುತ್ತೆ
ಅಲ್ಲ, ಅಂದರೆ ಏನಂತ ಹೇಳಿ ನೀವು ಅವ್ರಿಗೆ.
ಸರ್. ಏನಾದರೂ ಹೇಳೋಕ್ಕೋದ್ರೆ ಇವಾಗ ನಾನು ಎಮೋಷನ್ ಆಗಿದ್ದೀನಿ ಏನೋ ಸ್ಟೇಜಿಗೆ ಬಂದ್ಬಿಡತ್ತೆ ಸರ್. ಇವಾಗ
ಅಂದ್ರೆ ಅರ್ಥ ಆಗಲಿಲ್ಲ ನೀವೇನು ಹೇಳ್ತಿದ್ದೀರಿ ಅಂತ.
ಸರ್ ಏನಾದರೂ ತೊಗೊಂಡು ಹೋಗ್ಬಿಡೋಣ ಅನ್ನೋ ಸ್ಟೇಜಲ್ಲಿ ಇದ್ದೀನಿ ಸರ್ ನಾನು. ಏನಾದ್ರು ತೊಗೊಂಡು ಹೋದರೆ ಆ ಲೆವೆಲಿಗೆ ಬಂದ್ಬಿಟ್ಟಿದ್ದೀನಿ ಸರ್. ಇದು ಗೊತ್ತಾದಾಗಿಂದ ಊಟ ತಿಂಡಿ ಏನೂ ಮಾಡೋಕ್ಕಾಗ್ತಾ ಇಲ್ಲ ಸರ್. ಬಟ್ ಒಂದು ಅವತ್ತು ಬ್ಯಾಂಕ್ ಅವ್ರು ಫೋನ್ ಮಾಡಿದಾಗ, ಬ್ಯಾಂಕ್ ಅವರಾದರೂ ಫಸ್ಟು ಹಿಂಗೆ 10ನೇ ತಾರೀಕು ಫೋನ್ ಮಾಡಿದಾಗ ಹಿಂಗಾಗಿದೆ ಅಂತ ಹೇಳಿದರೆ ನಾನು ಹೇಳ್ಬಿಡ್ತಾ ಇದ್ದೆ, ನಾನು ಇಟ್ಟಿಲ್ಲ ಅಂತ. ಇವರು ಅವತ್ತು ನನಗೂ ಹೇಳಿಲ್ಲ. ನೆಕ್ಸ್ಟ್ ಡೇ ಬ್ಯಾಂಕಲ್ಲಿ ಕರ್ಸ್ಕೊಂಡಾಗಲೇ ನನಗೆ ವಿಷಯ ಗೊತ್ತಾಗಿರೋದು ಸರ್. ಇವನು ಬ್ಯಾಂಕ್ ಮ್ಯಾನೇಜರ್ ಅಲ್ವಾ ಅಂತ ನಂಬಿದ್ದು ಸರ್. OTP check ಎಲ್ಲ ಕೊಟ್ಟಿದ್ದು ಹಂಗೆ ಸರ್.
ಅಲ್ಲ, ಇನ್ನು ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನ ನಂಬದೆ OTP ಕೊಡದೆ ಇನ್ನು ಯಾರಿಗೆ ಕೊಡೋಕ್ಕಾಗುತ್ತೆ? ಅವರೇ ಈ ಥರ ಮೋಸ ಮಾಡ್ತಾ ಇದ್ದಾರೆ ಅಂದರೆ ಹೇಗೆ ಅಂತ. ಯಾರು ಬೇರೆದವ್ರು ನೊಂದವ್ರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದಾರಾ, ನನಗೂ ಈ ಥರ ಸ್ಕ್ಯಾಮ್ ಆಗಿದೆ ಅಂತ?
ಸರ್ ಇನ್ನೂ ಯಾರೂ ಇಲ್ಲ ಸರ್, ಇನ್ನೂ ಯಾರೂ ಇಲ್ಲ. ಬಟ್ ನನ್ನ ನಂಬರ್ ನಿಮ್ಗೆ ಹೆಂಗೆ ಸಿಕ್ತು ಅಂತ ಗೊತ್ತಿಲ್ಲ ಸರ್. ನಾನು ತುಂಬ ಇದರಲ್ಲಿ ಓಡಾಡ್ತಾ ಇದ್ದೀನಿ, ಏನು ಮಾಡಬೇಕು ಅಂತ ಗೊತ್ತಿಲ್ಲ ಸರ್ ನನಗೆ.
ಓಕೆ, ಬ್ಯಾಂಕಲ್ಲಿ ಏನು ಹೇಳ್ತಾರೆ ಈಗ ಹೋದರೆ?
ಅವನನ್ನು ಹುಡುಕ್ತಾ ಇದ್ದೀನಿ ನಾನು ಸರ್.
ಬ್ಯಾಂಕಲ್ಲಿ ಕೇಳಿದ್ದೀರಾ?
ಡೀಪ್ ಫ್ರೀಸ್ಗೆ ಸ್ಯಾಲ್ರಿ ಅಕೌಂಟ್ ಇರೋದು ಕೊಟ್ಟು ಬಂದಿದ್ದೀವಿ.
ಹ್ಞೂ
ನಮ್ಮ ತಾಯಿದು ಪೆನ್ಷನರು ಇಬ್ಬರದು ಕೊಟ್ಟು ಬಂದಿದ್ದೀವಿ. ಸೊ ನೋಡ್ತಾ ಇದ್ದೀವಿ ಸರ್.
ಓಕೆ, FIR ನೀವೇನಾದರೂ ವೈಯಕ್ತಿಕವಾಗಿ ಮಾಡ್ತಾ ಇದ್ದೀರಾ ಅವ್ರ ಮೇಲೆ?
ಸರ್ ಇಲ್ಲ, ಇದು ನಮ್ಮ ಕಸಿನ್ ಹೇಳಿದ್ದೀನಿ ಸರ್, ನನ್ನ ಕಸಿನ್ ನೋಡ್ಕೊತಾ ಇದ್ದಾರೆ ಸರ್.
ಓಕೆ, ಏನು ಈಗ ಏನು ಮನವಿ ಮಾಡ್ತೀರಾ ನೀವು?
ಸರ್.
ಈ ಸ್ಕ್ಯಾಮ್ ನೋಡಿದ್ರೆ ಒಂದು ದೊಡ್ಡ ಸ್ಕ್ಯಾಮ್ ಅನಿಸುತ್ತಾ ನಿಮಗೆ?
ಸರ್, ಇದು ಗ್ಯಾರಂಟಿ ಸ್ಕ್ಯಾಮೇ ಸರ್, ಇದು ಗ್ಯಾರಂಟಿ ಸ್ಕ್ಯಾಮೇ ಇದು.
ಓಕೆ, ಏನು ಹೇಳ್ತೀರಿ ಕೊನೆಗೆ ಈಗ ನಿಮ್ಗೆ ಆಗಿರೋ ಅನ್ಯಾಯದ ಬಗ್ಗೆ, ಸಾರ್ಟ್ಔಟ್ ಬಗ್ಗೆ ಏನು ಹೇಳ್ತೀರಿ?
ಸರ್, ಜಸ್ಟಿಸ್ ಬೇಕು ಸರ್. ನಾನು ಇನ್ವೆಸ್ಟಿಗೇಷನ್ಗೆ ಫುಲ್ಲು ಸಪೋರ್ಟ್ ಮಾಡ್ತೀನಿ ಸರ್. ನನಗೆ ಗೊತ್ತಿರೋ ಹಂಗೆ ಇನ್ವೆಸ್ಟಿಗೇಷನ್ಗೆ ಎಲ್ಲೇ ಕರೆದ್ರು ಯಾವಾಗಲೂ ಸಪೋರ್ಟ್ ಮಾಡ್ತೀನಿ. ಬಟ್ ಏನಂದರೆ ಅವ್ನು ಮುಂದೆ ಬಂದು he has to be punished, he has to punished before law ಅಷ್ಟೇ. ಇಲ್ಲ ಅಂದರೆ ನನಗಿರೋದು ಒಂದೇ ಒಂದು ಇದು ಸರ್, ಏನು ಮಾಡ್ಬೋದು ನೆಕ್ಸ್ಟು ನಾನು ಅಂತ ಅಷ್ಟೇ.
ಇದು ಪ್ರಶಾಂತ್, ನೊಂದ ಪ್ರಶಾಂತ್ ಅವ್ರು ಹೇಳುವಂಥದ್ದು. ಸದ್ಯಕ್ಕೆ ಗೋಲ್ಡನ್ನು ನಂಬಿ, ಬ್ಯಾಂಕ್ಗಳನ್ನು ನಂಬಿ, ಅದರಲ್ಲೂ ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನು ನಂಬಿ, ಬ್ಯಾಂಕ್ ಅಲ್ಲಿ ಖಾತೆಯನ್ನು ಹೊಂದಿ ಅಲ್ಲಿ ದುಡ್ಡನ್ನು ಇಟ್ಟು ಆ ಮ್ಯಾನೇಜರನ್ನು ನಂಬಿ ಮ್ಯಾನೇಜರ್ಗಳಿಗೆ OTP ಮತ್ತು ಅವ್ರನ್ನ ಟ್ರಸ್ಟ್ ಮಾಡಿದಂತಹ ಮ್ಯಾನೇಜರ್ಗಳೇ ದೊಡ್ಡ ಸ್ಕ್ಯಾಮನ್ನು ಮಾಡಿದ್ದಾರೆ. ಅಂದಾಜು 20ಕ್ಕೂ ಹೆಚ್ಚು ಜನರಿಗೆ ಇದೇ ರೀತಿಯಾಗಿ ಗೋಲ್ಡ್ ಲೋನನ್ನು ಮಾಡಿ ತಾನೇ ದುಡ್ಡನ್ನು ಲಪಟಾಯಿಸಿ ಅಂದಾಜು 3 ಕೋಟಿಗೂ ಹೆಚ್ಚು ದುಡ್ಡನ್ನು ಲೂಟಿ ಮಾಡಿರುವಂಥದ್ದು ಕೂಡ ಬೆಳಕಿಗೆ ಬರ್ತಾ ಇದೆ. ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ, ಅದರ ತನಿಖೆ ಆಗ್ತಾ ಇದೆ. ಮತ್ತೊಂದು ಕಡೆ ತಪ್ಪೇ ಇಲ್ಲದೆ ದುಡ್ಡನ್ನು ಇಟ್ಟಂತಹ ಗ್ರಾಹಕರ ಅಕೌಂಟ್ಗಳನ್ನು ಫ್ರೀಸ್ ಮಾಡಿ ಪರದಾಡ್ತಿರುವಂತಹ ಸ್ಥಿತಿಗತಿಗಳು ಕೂಡ ಕಂಡು ಬರ್ತಾ ಇದೆ. ಕ್ಯಾಮರಾಮನ್ ರಘು ಜೊತೆ ವಿನಯ್ ಕುಮಾರ್ ಕಾಶ್ಮೀರ್, TV9 Bengaluru.